ನಟ ಜಗ್ಗೇಶ್ ಅವರಿಗೆ ನಿಜಕ್ಕೂ ಆಗಿರೋದು ಏನು? ಹೌದು, ಆಗ ನಟ ಜಗ್ಗೇಶ್ ಅವರು ಇನ್ನಿಲ್ವಾ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು ನಟ ಜಗ್ಗೇಶ್ ಅವರನ್ನು. ಹೌದು, ಇನ್ನು ಚಿತ್ರರಂಗದಲ್ಲಿ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಖ್ಯಾತ ನಾಯಕ ನಟ, ಅಷ್ಟೇ ಅಲ್ಲದೆ ಅತಿ ದೊಡ್ಡ ಕಾಮಿಡಿಯನ್ ಆಗಿದ್ದಂಥ ನಟ ಇದೀಗ ತೀವ್ರವಾದ ಹೃದಯಾಘಾತದಿಂದ ಮತ್ತು ಕಿಡ್ನಿ ವೈಫಲ್ಯದಿಂದ ಕೊನೆಯುಸಿರೆಳೆದಿರುವುದು ನಿಜಕ್ಕೂ ಕೂಡ ಆಘಾತಕಾರಿ ಸುಗ ಸುದ್ದಿ. ಹಾಗಾದ್ರೆ ಯಾರು ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರಲ್ಲ, ಜಗ್ಗೇಶ್ ಮೊಕಟೆ ಅವರು. ಜಗ್ಗೇಶ್ ಮೊಕಟೆ ಅವರು ಹಿಂದಿಯಲ್ಲಿ ಓಂ ಗಣೇಶ ಎಂಬ ಸೀರಿಯಲ್ ಮಾಡ್ತಿದ್ರು. ಇದರಲ್ಲಿ ಸುಮಾರು ಮೂರುವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳನ್ನು ಇವರು ಪೂರೈಸಿದ್ದಾರೆ. ಅದರಲ್ಲಿ ಮುಖ್ಯ ಪಾತ್ರ ಆದಂಥ ಗಣಪತಿ ಪಾತ್ರವನ್ನು ಇವರು ಮಾಡಿದರು. ಇನ್ನು ಈ ಪಾತ್ರಕ್ಕೆ ಸಾಕಷ್ಟು ಅವರಿಗೆ ಆ ಪ್ರಶಸ್ತಿಗಳು ಕೂಡ ಒದಗಿ ಬಂತು. ಇನ್ನು ಇದೇ ಸಂದರ್ಭದಲ್ಲಿ ಅದ್ಭುತವಾಗಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಜಗ್ಗೇಶ್ ಮುಖಟೆ ಅವರು ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹೌದು, ಮುಂಬೈನ ಖಾಸಗಿ ಆಸ್ಪತ್ರೆ ಲಲಿತಾ ಆಸ್ಪತ್ರೆಯಲ್ಲಿ ಕೊನೆ ಸೆಳೆದಿದ್ದಾರೆ. ಇನ್ನು ಇವರು ಅಭಿನಯ ಮಾಡಿದಂಥ ಇದೇ ಓಂ ಗಣೇಶ ಸಿನಿಮಾ ಕನ್ನಡದಲ್ಲೂ ಕೂಡ ಡಬ್ ಆಗಿ ಸ್ಟಾರ್ ಪ್ಲಸ್ ಅಲ್ಲಿ ಬಂದಿರೋದು ತುಂಬಾ ವಿಶೇಷ ಅಂತಲೂ ಕೂಡ ಹೇಳ್ಬೋದು. ಇಂದು ಅದ್ಭುತವಾದ ನಟ ಇಂದು ಕಳೆದುಕೊಂಡು ಕನ್ನಡ ಚಿತ್ರರಂಗ ಅಲ್ಲ, ಹಿಂದಿ ಚಿತ್ರರಂಗವೂ ಬಡವ.